ಬೆಡ್ಡಲ್ಲಿ ಮಲಗುವಾಗ ಶೇಕ್ ಆಗ್ತಾಳೆ. ಒಂದು ಅವಳಿಗೆ ಗೊತ್ತಿರಲ್ಲ, ಎಚ್ಚರ ಇರ್ತಾಳೆ. ಆಮೇಲೆ ಅವಳಿಗೆ ಏನಾಗ್ತಾ ಇದೆ ಅಂತ ಅವಳಿಗೆ ಶೇಕ್ ಮಾಡಿಕೊಂಡು ಗಟ್ಟಿಯಾಗಿ ಇದು ಮಾ
ದಿನಾಲ ಆಗ್ತದ ಹಾಗೆ?
ಇಲ್ಲ, ಯಾವಾಗ ಯಾವಾಗ ಒಂದೊಂದೊಂದು ಸಲ ಹಂಗೆ ಆಗೋದು ವಾರದಲ್ಲಿ.
ಅದು ಶೇಕ್ ಆಗೋದು, ಭಯ ಆಗ್ತದ ಅವಾಗ?
ಹಾಂ,
ಹಾಂ
ಬಾಡಿ ಅದು ಫುಲ್ ಶಾಕ್ ಹೊಡೆದಂಗೆ ಆಗುತ್ತೆ.
ಹಾಂ
ಮಂದ
ಅವಳಿಗೆ ಎಚ್ಚರ ಇದ್ರೂ ಕೂಡ ಅದೇನಾಗ್ತಾ ಇದೆ ಅಂತ ಅವಳಿಗೆ ಗೊತ್ತಿರಲ್ಲ. ಯಾರು ಹೊಡೆದು ಎಬ್ಬಿಸ್ಮೇಲೆ ಅವಳು ಎದ್ದೇಳ್ತಾಳೆ.
ಅವಾಗ ನಿಮಗೆ ಭಯ ಆಗ್ತದ? ಆ ಸಮಯದ ನಿಮ್ಗೆ ಅನುಭವ ಏನು? ಭಯ ಆಗ್ತದ ಅವಾಗ? ಭಯ ಆಗ್ತದೆ. ಮತ್ತೆ ಏನಾದ್ರು ಶರೀರದಲ್ಲಿ ಚುಚ್ಚಿದಾನೋ ಆ ಪೀಡಿಸಿದ ಅನುಭವ ಆಗ್ತದ?
ಹಾಗೇನಾಗಲ್ಲ, ಶಾಕ್ ಹೊಡೆದಂಗೆ.
ಹಾಗೆ ಶಾಕ್ ಹೊಡೆದಾಗೆ. ಬನ್ನಿ ಬನ್ನಿ. ಯೇಸು ಸ್ವಾಮಿ ನಂಬ್ತೀರಾ? ಯೇಸು ಸ್ವಾಮಿ ದೇವರು, ಸತ್ಯ ದೇವರು. ಯೇಸು ಸ್ವಾಮಿ ಜೀವಿಸ್ತಾ ಇದ್ದಾರೆ. ಆ ಯೇಸು ಸ್ವಾಮಿ ಮಾತ್ರ ನಮ್ಮನ್ನು ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ. ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಮಗಳನ್ನು ನಿನ್ನ ಹಸ್ತಕ್ಕೆ ನಾನು ಒಪ್ಪಿಸಿಕೊಡ್ತಾ ಇದ್ದೇನೆ ಸ್ವಾಮಿ. ನಿನ್ನ ವಾಕ್ಯ ಹೇಳ್ತದೆ ಮತ್ತೆ ಹನ್ನೊಂದು ಇಪ್ಪತ್ತೆಂಟು, ಎಲೆ ಕಷ್ಟಪಡುವರೆ ಹೊರೆಯನ್ನು ಹೊರುವವರೇ ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ನಾನು ವಿಶ್ರಾಂತಿ ಕೊಡ್ತೇನೆ ಎಂಬುದಾಗಿ ಹೇಳಿದೆಯಪ್ಪ. ಕರ್ತನೆ, ಆವಾಗ ಬರುವಂಥ ಶರೀರದಲ್ಲಿ ಕರ್ತ ನಡುಗಿಸುವಂಥ, ಶೇಕ್ ಮಾಡುವಂಥ, ಅಲುಗಾಡಿಸುವಂಥ ರೀತಿಯ ಅನುಭವ, ಶಾಕ್ ತಗಲುವ ರೀತಿಯ ಅನುಭವ, ಭಯ ಬರುವಂಥ ಅನುಭವ, ಎಲ್ಲ ಅನುಭವಗಳಿಂದ ಈ ಮಗಳನ್ನು ಬಿಡಿಸಬೇಕ ಕರ್ತನೆ ಕೇಳ್ಕೋತಾನೆ. ಇದರ ಹಿಂದೆ ನಿಂತು ಕ್ರಿಯೆ ಮಾಡುತ್ತಿರುವ ಆ ದುರಾತ್ಮವನ್ನು ಈಗಲೇ ಯೇಸು ನಾಮದಲ್ಲಿ ಈ ಮಗಳ ಶರೀರದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. Out in the name of Jesus. ರೋಮಕ ಶಂದಲ ರೇಖೆ ರಿಬಕ ಸಕರಬ. ಇವರ ನರಗಳ ಮೇಲೆ ಸೌಖ್ಯ ಪ್ರಕಟ ಆಗಲಿ. ಆ ಅನುಭವ ತಿರುಗಿ ಬರಕೂಡದು, ಆ ಬಂಧನ ತಿರುಗಿ ಬರಕೂಡದು, ಆ ವೇದನೆ ತಿರುಗಿ ಬರಕೂಡದು. ಯೇಸು ಕ್ರಿಸ್ತನ ನಾಮದಲ್ಲಿ, ಯೇಸು ಕ್ರಿಸ್ತನ ನಾಮದಲ್ಲಿ ಅಪ್ಪಣೆ ಇಡ್ತಾ ಇದ್ದಾನೆ. ಆ ಅದರ ಹಿಂದಿರುವಂಥ ದುರಾತ್ಮಕ್ಕೆ ಅಪ್ಪಣೆ ಕೊಡ್ತಾ ತಿರುಗಿ ಮುಟ್ಟಕೂಡದು. ಪರಿಪೂರ್ಣ ಫ್ರೀಡಮ್ ಉಂಟಾಗಲಿ ಮಗಳಲ್ಲಿ ಯೇಸುವಿನ ನಾಮದಲ್ಲಿ. ಕರ್ತನೆ ಮುಟ್ಟಿ ಬಿಡುಗಡೆ ಮಾಡಿದಕ್ಕೆ ಸ್ತೋತ್ರಪ್ಪ. ಯೇಸುವಿನ ಹೆಸರು ತಂದೆ, ಆಮೆನ್. ಮುಟ್ಟಿದಾನೆ ಯೇಸು ಸ್ವಾಮಿ ನಿಮ್ಮನ್ನು, ಆಯ್ತಾ?
ಹಾಂ ಹಾಂ.
ಸಿಸ್ಟರ್, ನಿಮ್ಮದು ಹೆಸರು?
ನನ್ನ ಹೆಸರು ಮೀನಾಕ್ಷಿ ಅಂತ.
ನೀವು ಎಲ್ಲಿಂದ ಬಂದದ್ದು?
ನಾವಿಲ್ಲಿ ಗೋವಾದಿಂದ ಬಂದದ್ದು ಪ್ರ ಪ್ರಾರ್ಥನೆ ಮಾಡಿಸ್ಕೊಳ್ಳಿಕ್ಕೆ. ಮತ್ತು ಅದು ನನಗೆ ಏನಾಗ್ತಿತ್ತಂದರೆ ಬಾಡಿ ಎಲ್ಲ ನೈ ಮಲಗುವಾಗ ನೈಟು ಫುಲ್ ಶಾಕ್ ಹಿಡ್ದಂಗೆ ಆಗ್ತಿತ್ತು. ಆಮೇಲೆ ಇವಾಗ ಅವರು ಪ್ರಾರ್ಥನೆ ಮಾಡಿ ಮಾಡಿದ ಮೇಲೆ ಒಂದು ಸ್ವಲ್ಪ ಮೈ ನೋವು ಕೂಡ ಕಡಿಮೆ ಆಗಿದೆ.
ಪ್ರಾರ್ಥನೆ ಮಾಡಿ ಸಂಪೂರ್ಣವಾದ ಗುಣ ಆಗಿದೆ ನಂಬಿದ್ದೀರಾ?
ನಂಬಿದ್ದೇನೆ, ಸಂಪೂರ್ಣವಾಗಿ ಗುಣ ಆಗಿದೆ ಅಂತ ಹೇಳಿ.